ನಮಸ್ಕಾರ ಸ್ನೇಹಿತರೆ, ಇಪ್ಪತ್ತೊಂಬತ್ತು ಪಂದ್ಯಗಳು, ಹನ್ನೆರಡು ತಂಡಗಳು, ನಾಲ್ಕು ಗ್ರೂಪ್. ಹಾಂಗ್ಕಾಂಗ್ ಸಿಕ್ಸರ್ನ ವೇಳಾಪಟ್ಟಿ ಹೇಗಿದೆ, ಇಂಡೋ ಪಾಕ್ ಒಂದೇ ಗ್ರೂಪಲ್ಲಿ, ಇದೆಲ್ಲದರ ಕಂಪ್ಲೀಟ್ ಆದ ಸುದ್ದಿಯನ್ನ ಈ ಒಂದು ವಿಡಿಯೋ ಮುಖಾಂತರ ನಾನು ಚರ್ಚೆ ಮಾಡಲಿದ್ದೇನೆ. ಹೀಗಾಗಿ ನೀವು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇನ್ನು ಇತ್ತೀಚೆಗೆ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ಯು ಎ ಇನಲ್ಲಿ ನಡೆದಿತ್ತು. ಈ ಒಂದು ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಪಾಕ್ ನಡುವೆ ಮೂರು ಸಲ ಮುಖಾಮುಖಿಯಾಗಿತ್ತು. ಅಂದರೆ ಭಾರತ ತಂಡ ಪಾಕಿಸ್ತಾನ ವಿರುದ್ಧ ಮೂರಕ್ಕೆ ಮೂರು ಪಂದ್ಯ ಗೆದ್ದು ಇತಿಹಾಸ ನಿರ್ಮಿಸಿತ್ತು. ಅಂದರೆ ಫೈನಲ್ ಪಂದ್ಯ ಗೆಲ್ಲುವ ಮುಖಾಂತರ ಈ ಬಾರಿಯ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದನ್ನ ಸೂರ್ಯಕುಮಾರ್ ಯಾದವ್ ಅವರ ನಾಯಕತ್ವದಲ್ಲಿ ಎತ್ತಿ ಹಿಡಿದಿತ್ತು. ಇನ್ನು ಏಷ್ಯಾ ಕಪ್ ಬಳಿಕ ವುಮೆನ್ಸ್ ಪಂದ್ಯದಲ್ಲಿ ಕೂಡ ಅಂದರೆ ಅಕ್ಟೋಬರ್ ಐದರಂದು ಭಾರತ ಮತ್ತು ಪಾಕಿಸ್ತಾನ ಮಹಿಳಾ ತಂಡಗಳು ಕೊಲಂಬೋದಲ್ಲಿ ಮುಖಾಮುಖಿಯಾಗಿದ್ದು, ಅಲ್ಲಿ ಭಾರತ ತಂಡ ಎಂಬತ್ತ ಎಂಟು ರನ್ಗಳ ಮುಖಾಂತರ ಗೆದ್ದು ದಾಖಲೆ ಬರೆದಿತ್ತು. ಇನ್ನು ಸತತ ಎರಡು ತಿಂಗಳಲ್ಲಿ ಭಾರತ ಮತ್ತು ಪಾಕ್ ನಡುವೆ ಒಟ್ಟಾರೆಯಾಗಿ ನಾಲ್ಕು ಪಂದ್ಯಗಳು ನಡೆದಿದ್ದು, ಇದೀಗ ಇಂಡಿಯಾ ವರ್ಸಸ್ ಪಾಕ್ ಮಧ್ಯ ನವೆಂಬರ್ನಲ್ಲಿ ಮತ್ತೊಮ್ಮೆ ಮುಖಾಮುಖಿಯಾಗಲಿವೆ. ಅಂದ್ರೆ ಎಲ್ಲಿ ಮುಖಾಮುಖಿ ಆಗಲಿವೆ ಅಂತ ಕೇಳ್ತಾ ಹೋದ್ರೆ ಹಾಂಗ್ಕಾಂಗ್ ಸಿಕ್ಸರ್ಸ್ನಲ್ಲಿ ಭಾರತ ಮತ್ತು ಪಾಕ್ ನಡುವೆ ಮುಖಾಮುಖಿ ಆಗುತ್ತಿದ್ದಾವೆ. ಅಂದ್ರೆ ಎರಡೂ ತಂಡಗಳು ಕೂಡ ಇಲ್ಲಿ ಒಂದೇ ಗುಂಪಿನಲ್ಲಿ ಇರೋದ್ರಿಂದ ಇಂಡಿಯಾ ವರ್ಸಸ್ ಪಾಕ್ ಇಲ್ಲಿ ಒಂದಕ್ಕಿಂತ ಹೆಚ್ಚು ಪಂದ್ಯ ಆಡುವ ಸಾಧ್ಯತೆ ಇದೆ. ಇನ್ನು ಭಾರತ ವರ್ಸಸ್ ಪಾಕ್ ಏನಪ್ಪಾ ಅಂದ್ರೆ ಸಿ ಗ್ರೂಪ್ನಲ್ಲಿ ಇದ್ದು, ಇನ್ನು ಈ ಒಂದು ಗ್ರೂಪ್ನಲ್ಲಿ ಇಂಡಿಯಾ, ಪಾಕ್ ಜೊತೆಗೆ ಕುವೈತ್ ತಂಡಗಳಿವೆ. ಸ್ನೇಹಿತರೆ, ಇನ್ನು ಹಾಂಗ್ಕಾಂಗ್ ಸಿಕ್ಸರ್ಸ್ನ ವೇಳಾಪಟ್ಟಿ ನೋಡುವುದಾದ್ರೆ ಮೂರು ದಿನಗಳಲ್ಲಿ ಇಪ್ಪತ್ತೊಂಬತ್ತು ಪಂದ್ಯ ಇಲ್ಲಿ ನಡೀತಾ ಇದೆ. ಇನ್ನು ಹಾಂಗ್ಕಾಂಗ್ ಸಿಕ್ಸರ್ಸ್ ನವೆಂಬರ್ ಏಳಕ್ಕೆ ಆರಂಭವಾಗಿ ನವೆಂಬರ್ ಒಂಬತ್ತರಂದು ಈ ಒಂದು ಪಂದ್ಯಕ್ಕೆ, ಈ ಒಂದು ಟೂರ್ನಮೆಂಟ್ಗೆ ನಾಂದಿ ಹಾಡಲಿದ್ದು, ಇನ್ನು ಹನ್ನೆರಡು ತಂಡ ನಾಲ್ಕು ಗುಂಪುಗಳಾಗಿ ವಿಂಗಡಣೆ ಮಾಡಲಾಗಿದೆ. ಇಲ್ಲಿ ಅಗ್ರ ಕ್ರಮಾಂಕದ ಎರಡು ತಂಡಗಳು ಕ್ವಾರ್ಟರ್ ಫೈನಲ್ ಆಡಲಿದ್ದು, ಇಲ್ಲಿ ಕ್ವಾರ್ಟರ್ ಫೈನಲ್ ಅಲ್ಲಿ ವಿಜೇತ ಆದ ತಂಡ ನೇರವಾಗಿ ಫೈನಲ್ ಆಡಲಿದೆ. ಇನ್ನು ಒಂದು ವೇಳೆ ಇಲ್ಲಿ ಕ್ವಾರ್ಟರ್ ಫೈನಲ್ ಅಲ್ಲಿ ಸೋತ ತಂಡಗಳು ಪ್ಲೇಟ್ ಸೆಮಿಫೈನಲ್ ಎಂಬ ಆಡಲಿದೆ. ಇನ್ನು ಹಾಂಗ್ಕಾಂಗ್ನ ಟ್ವಿನ್ ಕಾಂಗ್ ರಸ್ತೆ ಮನರಂಜನಾ ಮೈದಾನದಲ್ಲಿ ಇಪ್ಪತ್ತೊಂಬತ್ತು ಪಂದ್ಯಗಳು ಮೂರು ದಿನದಲ್ಲಿ ನಡೆಯಲಿವೆ. ಇನ್ನು ಹಾಂಗ್ಕಾಂಗ್ನ ಗ್ರೂಪ್ಗಳು ನೋಡ್ತಾ ಹೋದರೆ, ಇನ್ನು ಗ್ರೂಪ್ ಎನಲ್ಲಿ ಸೌತ್ ಆಫ್ರಿಕಾ, ಅಫ್ಘಾನಿಸ್ತಾನ್, ನೇಪಾಳ ತಂಡ ಇದ್ದು, ಬಿ ಗ್ರೂಪ್ನಲ್ಲಿ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಯು ಎ ಇ ತಂಡ ಇದ್ದು, ಸಿ ಗ್ರೂಪ್ನಲ್ಲಿ ಇಂಡಿಯಾ, ಪಾಕ್ ಮತ್ತು ಕುವೈತ್ ತಂಡಗಳಿವೆ. ಇನ್ನು ಕೊನೆಯದಾಗಿ ಡಿ ಗ್ರೂಪ್ನಲ್ಲಿ ಶ್ರೀಲಂಕಾ, ಬಾಂಗ್ಲಾದೇಶ್, Hong Kong sixers, China ಇದು ಗ್ರೂಪ್ ಆಗಿವೆ. ಇನ್ನು ಈ ಒಂದು ಹಾಂಗ್ಕಾಂಗ್ ಸಿಕ್ಸರ್ಸ್ನ ಸ್ವರೂಪ ನೋಡ್ತಾ ಹೋದರೆ ಇದು ಆರು ಓವರ್ಗಳ ಪಂದ್ಯ ಇರಲಿದ್ದು, ಒಟ್ಟಾರೆಯಾಗಿ ಒಂದು ತಂಡದಲ್ಲಿ ಆರು ಆಟಗಾರರಿಗೆ ಮಾತ್ರ ಅವಕಾಶ ಇರಲಿದೆ. ಇನ್ನು ವಿಕೆಟ್ ಕೀಪರ್ ಬಿಟ್ಟು ಪ್ರತಿಯೊಬ್ಬ ಬಾಲರ್ ಕೂಡ ಇಲ್ಲಿ ಒಂದೊಂದು ಓವರನ್ನ ಮಾಡಬೇಕು. ಅಂದರೆ ಪ್ರತಿಯೊಬ್ಬ ಬಾಲರ್ಗಳಿಗೆ ಎರಡು ಓವರ್ ಮಾಡಲು ಅವಕಾಶ ಇದ್ದು, ದಿನೇಶ್ ಕಾರ್ತಿಕ್ ಈ ಬಾರಿ ಭಾರತ ತಂಡದ ನಾಯಕ. ಅಲ್ಲಿ Ashwin ಜೊತೆಗೆ ಉತ್ತಪ್ಪ ಕೂಡ ಇರಲಿದ್ದಾರೆ. ಇದು ಏನಪ್ಪಾ ಅಂದ್ರೆ ಇಂಡೋ ಪಾಕ್ ಈಗ ಮತ್ತೊಮ್ಮೆ ನವೆಂಬರ್ನಲ್ಲಿ ಫೈಟ್ ಆಗಲಿದೆ. ಬಟ್ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.